ಯವ್ವ ಸುಜಾತ.
ಅತ್ತಿಯರ ಬಂದ್ರೇನು? ಭಾಳ ಚಲೋ ಆತ್ ನೋಡ್ರಿ, ಬರ್ರಿ. ಅಂತ ಕೈ ಚೀಲ ಐತ್ರಿ.
ಆ ಆ, ಕಟ್ಟಿ ಮ್ಯಾಗ ಇಟ್ಟೇನಿ, ಸಾಕಾತಲ್ಲ, ಹಾಗ ಬಂದೆ. ಅವ ಮುತ್ತಣ್ಣನ ಕರೀಲಿ, ಕೈ ಚೀಲ ಬಳ ತಗೊಳತ.
ಯವ್ವ ಬಂದ್ಯಾ ಬೇ? ಆರಾಮದ್ಯಾ ಯವ್ವ? ಯವ್ವ ಯವ್ವ.
ಹೂನ್ಲಾ ಹೂನ್ಲಾ ವಿರೂಪಾಕ್ಷಿ, ಬಂದಿನ್ಲಾ ಬಂದೀನಿ. ಸಮಾಧಾನ ಸಮಾಧಾನ, ಮೆಲ್ಕ ಏನಾರ ಮಾಡ್ಕೊಂಡು. ಎಲ್ಲದನ ಮುತ್ತಣ್ಣ?
ಅತ್ತಿಯರ, ಆ, ಮುತ್ತಣ್ಣರು ನಿಮ್ಮ ಮಗಳು ಅಳಿಯ ಬಂದಾರೆ, ಅವ್ರನ್ನ ಕರ್ಕೊಂಡು ಮ್ಯಾಲೆ ಹಾಳನ್ ಮುಪ್ಪನ ಗುಡಿಗೆ ಹೋಗ್ಯಾರ.
ಏನು, ನನ್ನ ಮಗಳು ಬಂದಳ?
ಯವ್ವ ಯವ್ವ, ನೀ ಇಷ್ಟಕ್ಕೊಂದು ಖುಷಿ ಪಡಂತದೇನಿಲ್ಲ. ನಿನ್ನ ಮಗಳು ತುಸು ನೀರ ಮುಣಗುದಿಲ್ಲ, ಹೇಳ್ತೀನಿ ಕೇಳು.
ಹಂಗನ ಬಾಡ್ಲ ವಿರೂಪಾಕ್ಷಿ, ಹಂಗನ ಬಾಡ್ಲ. ಏಟಾಗ್ಲಿ ನಿನ್ ತಂಗಿಲಾಕಿ, ಆ ನಿನ್ನ ಬೆನ್ನಿಂದ ಬಿದ್ದಿರಕ್ಲ ಯಪ್ಪ. ಎಲ್ಲದಳ? ಹಾಳು ಹೋಗ್ಯಾಳ. ಅಯ್ಯಯ್ಯ, ನನ್ನ ಮುಂಚೆ ಗೊತ್ತಾಗಿದ್ರ ಲಘು ಬರ್ತಿದ್ನಲ್ಲ. ಅವ ಅವನು ಬಂದ ನಾನು ಊರ ಹಾಡ್ಯ ಊರು ಭಾಡ್ಯ.
ಮೂರೇ ಅತ್ತಿಯರ, ಇಬ್ರು ಗಂಡ ಹೆಂಡತಿ ಬಂದಾರೆ. ಈ ಮೊನ್ನೆ ಬಂದ್ರು. ಆಮೇಲೆ ಇನ್ನೊಂದು ವಿಷಯ ಏನ್ ಗೊತ್ತನ್ರಿ ಅತ್ತಿಯರ?
ಇರ್ಲವ ಇರ್ಲಿ, ಹೇಳುವಂತೆಂತ ಒಂದಿಟ್ಟು ಮಗ ತಕೊಂಬರ್ತೀನಿ. ಅಂದಂಗ ತಾಯಿ, ನಿಮ್ಮ ತಂಗಿನ ಆರಾಮಕ್ಕಿ ಗಂಡ ಮನೆ ಮುಟ್ಟಿಸಿ ಬಂದೀನಿ. ಮನೆ ಚಲೋ ಐತಿ, ಮಂತನೂ ಚಲೋ ಐತಿ. ಆದ್ರೆ ಯಾಕ ಒಂದೀಟು ಆ ಹುಡುಗಿ ಅತ್ತಿನ ಒಂದಿಟ್ಟು ಸರಿ ಇಲ್ಲ, ಅತ್ತಿ ಮಾವನ ಅನ್ಸತ್ ನನಗೆ. ಆ ಹುಡುಗನು ಆಟ ಒಂದಿಟ್ಟು ಸಿಟ್ ಸಿಟ್ ಮಾಡ್ತಾನ. ಮತ್ತು ಅವು ಈಗ ಮೊದ್ಲ ಹೆಂಡತಿಯರ್ನ ತಲೆ ಮ್ಯಾಗ ಕುಂದ್ರಸಬಾರ್ದಂತ ಒಂದಿಸ್ ಮಂದಿ ಹಂಗೆ ಮಾಡ್ತಾರೆ. ಅವ್ರು ಹಂಗೆ ಮಾಡೋದು ಸಹಜ. ಆ, ಇರ್ಲಿ ನೋಡೋಣ, ಏನು ಮಾಡ್ಬೇಕನ್ನೋದು ನೋಡೋಣಂತ ಮುಂದೆ. ಹ್ಞೂ ಸರಿ ಹೋಗ್ಬೋದೆಲ್ಲ. ಬೇಸದಾಳ ನಿಮ್ಮ ತಂಗಿ, ಬೇಸದಾಳ. ಹಾಂ, ಆಮೇಲೆ ಕೇಳಿದ್ನಂತ ಹೇಳ್ರಿ ನಮ್ಮ ಅಕ್ಕನ ಅಂತಂದು. ನಿನ್ನ ಏನು ಆಕಿ ಇಬ್ರು ಕೇಳ್ಯಾರ, ನಿಮ್ಮ ಗಾಯತ್ರವನು ಕೇಳಿದ್ಲು, ನಿಮ್ಮ ರೇಣವನು ಕೇಳಿದ್ಲು ನೋಡು.
ಮತ್ತೆ ಗಾಯತ್ರಿ ರೀ ಅಲ್ಲೇ ಅದಳನ್ರಿ?
ಹ್ಞೂನವ, ಅಲ್ಲೇ ಐತೆ ಹುಡುಗಿ. ನಾ ಹೇಳಿದೆ ನಿಮ್ಮ ತಂಗಿ ಗಂಡಗನ ಹೋಗಿ ಒಂದಿಟ್ಟು ಹುಡುಗಿ ಬಿಟ್ಟು ಬರ್ರಿ, ನಾವು ನಮ್ಮ ಮನೆಗೂ ಇಟ್ಕೊಳೋದೇನು ಭಾಳ ತಕ್ಕಲ್ಲ. ಆ, ಆಕೆ ಒಲ್ಲೆ ಅನ್ಲೆ ಯಾಕ, ನಮ್ಮ ನಮ್ಮ ಊರಿಗೆ ಹೋಗ್ತೀನಿ ನಾನು ಅಂತಂದ್ಲು. ಇವತ್ತು ಸಂಜೆ ಮುಂದೆ ಎಡತಿದ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದಾನ, ಮತ್ತೆ ಕರ್ಕೊಂಡು ಹೋಗ್ಯಾನೇನ. ನಾನು ಮುಂಜಾನೆ ಬಿಟ್ಟಿನ ಮತ್ತೆ.
ಹೌದ್ರಿ, ಹ್ಮ್ ಚಲೋ ಆತ್ರಿ. ಬರ್ರಿ ಅತ್ತಿಯರ, ನಿಮ್ಮ ಮಗ ತಕೊಂಬರ್ರಿ, ಚಾಕಿಡ್ತೇನೆ.
ಹ್ಞೂನವ ಹ್ಞೂನವ. ಯವ್ವ, ಆ ಮನ್ಯಾಗ ಏನವ ನಿಕ್ಕಟ್ ನೀರು ಚಾ. ಯವ್ವ, ನಿಮ್ಮ ತಂಗಿ ಮನ್ಯಾಗ ಒಂದು ಚಂದಾಗ ಒಂದು ಚಾ ಸಮೇತ ಮಾಡಲ್ಲ ನೋಡು. ಅದು ಏನೇನವ ಯವ್ವ, ಎಂತ ನಿಕ್ಕಟ್ ನೀರು ಮಾಡ್ತಿದ್ರು. ಅದ್ರಾಗ ಅವತ್ತು ನಾನು ಮತ್ತು ನಿಮ್ಮ ತಂಗಿ ಮಾಡಿದ್ದಿನ ಚಲೋ ಆಗಿತ್ತು. ಆಕಿ ಏನು ಜಗ್ಗ ಹಾಲು ಹಾಕಿ ಹಾಲ್ನಾಗ ಚಾ ಇಟ್ಲಂತ ಮಾಡಿದ್ಲು ಏನು ನೋಡಿದ್ರ ಎರಡು ಆಕಳದವು, ಒಂದು ಎಮ್ಮೆ ಐತಿ. ಆದ್ರೂ ಅಂತ ಪರಿ ಏನಂತಾರ ಹಗ್ನಾಗ್ತಾರ ಮಾಡತ್ ಬಿಡ ಹೆಣ್ಮಗಳು. ಗೌರವ ಸರಿ ಇಲ್ಲ ಏನ. ಹ್ಮ್, ಆತು ಇಡಿಡು ಚಾ ಕಿಡು ಚಂದಗ ಮಂದನ್ ಹಾಲು, ನಮ್ಮ ಮನೇನ ಹಾಲ್ನಾಗ ಚಂದಗ ಮಂದಗ ಮಾಡು. ಆ ಬರ್ತನ. ಹೋಟೆಲ್ದಾಗ ಹೋಟೆಲ್ದಾಗ ಕೇಟಿ ಕುಡಿತೀವಲ್ಲ ಹಂಗಾಗ್ಬೇಕು ನೋಡ್ ಚಾ. ನೀ ಚಲೋ ಮಾಡ್ತಿದಿ, ಮಾಡು ಹೋಗ್ ಮಾಡು.
ಯವ್ವ ಒಂದಿಟ್ಟು ತಡ್ಕ, ಏನ್ ಹೇಳ್ಬೇಕನ್ನಕತ್ತೀನಿ ಅನ್ನೋದು ಕೇಳು. ನೀನು ಹಿತ್ತಲ್ದಾಗ ಹಿತ್ತಲ್ ಬಾಕಲ್ದಾಗ ಬಂದಿ, ಅಲ್ಲಿ ಮುಂದ್ಲ ಬಾಕಲ್ದಾಗ ಏನಾಗೈತೆ ಅಂತ ನೋಡಿ ಏನ್ ನೀನು?
ಏನಾಗೈತ್ಲಾ? ಏನ್ ಮಾತಾಡಕತ್ತಂಬಿ ಐತಾ?
ಅದು ಅತ್ತಿಯರ.
ಯಾಕ ಏನಾತ? ನೀವಿಬ್ರು ಜಗಳ ಮಾಡಿದ್ರೆ ಏನು? ಏನ್ ಯವ್ವ, ನನಗ ಸುಮ್ಮನೆ ನೀವು ಗಾಬರಿ ಮಾಡಬೇಡ್ರಿ. ಏನಾಗೈತಿ ಹೇಳ ಚಂದಾಗ.
ಅತ್ತಿಯರ, ನಾವು ಮದ್ವೆಗೆ ಹೋಗಿ ಬರತ್ಲೆಗೆನ ಎಲ್ಲ ಹಿಂದ ಅಷ್ಟು ಹಂಚು ಪಂಚು ಎಲ್ಲ ಹಾರ್ ಬಡ್ದು ಅಷ್ಟು ಮನೆನೂ ಎಲ್ಲ ಇದು ಮಾಡಿದ್ರಿ. ಇತ್ಲಾಗ ಬೇಷ್ ಐತ್ರಿ, ಒಳಗೆಲ್ಲ ಬೇಷ್ ಐತ್ರಿ. ನಾವು ಅಲ್ಲಿ ಕುಂದಿರ್ತೀವಲ್ರಿ ಪಡ್ಸಾಲಾಗ, ಅದನ್ನ ಪೂರಾ ಬಾದ ಮಾಡಿಬಿಟ್ಟಿದ್ದರಿ. ಎಲ್ಲ ಹಂಚು ಪೂರಾ ಒಡೆದಾಕಿದ್ದರಿ. ಈಗ ಎರಡು ದಿನದಾಗ ಮುತ್ತಣ್ಣಗ ಯಾರ್ಯಾರಿಗೆ ಹೇಳಿ ಕರ್ಕೊಂಬಂದು ವಾಪಸ್ ಹಂಚು ಅಷ್ಟು ಬಿಗ್ಸ್ಯಾನ್ರಿ ಮುತ್ತಣ್ಣ.
ಏನ್ ಹೇಳಕತ್ತಿಲ್ಲ ಸುಜಾತ ನೀನು? ಆ ಹೇಳ್ ಕಳ್ಸಕ್ ಬರುದಿಲ್ಲ?
ಮುತ್ತಣ್ಣ ಯಾರಿಗೆ ಹೇಳಿ ಕಳಿಸ್ಬೇಕ್ರಿ? ಹೊಸ ಊರು, ನಮ್ಗೆ ಯಾರಿಗೂ ಗೊತ್ತೂ ಆಗ್ಲಿಲ್ಲ. ಮುತ್ತಣ್ಣಗೆ ಹೇಳಿದ್ವಿ, ನಾನು ಚಕಡೆಗೆ ಹೋಗಿದ್ರೆ ನಂಗೆ ಗೊತ್ತಾಕಿತ್ತೇವ, ನಾನು ನೋಡಿರ್ತಿದ್ದೆ. ಮತ್ತೆ ಅವ್ರು ಅವ್ರ ಚಕಡೆಗೆ ಹೋಗ್ಯಾರ ಹೆಂಗ್ ಗೊತ್ತಾಗುತ್ತಾ ಅಂದನ್ರಿ.
ಅದು ಖರೇನ, ಅದು ಖರೇನ. ನಾನು ಅವಾಗ ವಿಚಾರ ಮಾಡ್ಬೇಕಿತ್ತು. ಯವ್ವ, ಏನು ಏನು ಭಾಳ ಲುಕ್ಷಣ ಆಗೈತನ?
ಹ್ಞೂ ರೀ, ಏನಿಲ್ಲ ಅಂದ್ರೂ ಒಂದು ಈಗ ಒಂದು ಮುನ್ನೂರು ಹಂಚು ಹೊಸ ತರಿಸಿ ಹಾಕ್ಸಿವ್ ನೋಡ್ರಿ.
ಅಯ್ಯಯ್ಯೋ, ನನಗೆ ಗೊತ್ತೈತ್ಲೆ, ನನಗ ಇದನ್ನ ಯಾರು ಮಾಡಿದ್ದ ಅನ್ನೋದು ಗೊತ್ತೈತ್ ನನಗ. ಅಂತದ್ರಾಗ ಏನು ಮಾಡ್ಬೇಕು ನಾನು?
ಯವ್ವ, ನೀನು ನಿನ್ನ ಮಗಳನ್ನ ಅಷ್ಟು ಸುಲಭಕ್ಕೆ ನಂಬಡ. ಇದ್ರಾಗೆಲ್ಲ ನಿನ್ನ ಮಗಳದು ನಿನ್ನ ಅಳಿಯಂದು ಐತಿ ಕೈವಾಡ. ಬರ್ತಾರ ತಡಿ ಈಗ.
ಲೋ, ನಿಮ್ಮ ತಂಗಿ ಏನು ಮಾಡ್ತಾಳೋ? ಆ ನೀನು ಅವನ್ನ ಬ್ಯಾಡ ಅಂದ್ರೆ ಮದುವೆ ಆಗ್ಯಾಳ. ಹೌದು, ನನಗೆ ಅವನ ಮದುವೆ ಆಗಿರೋದು ನನಗೂ ಇಷ್ಟ ಇಲ್ಲ ಖರೆ. ಆದ್ರ ಹಂಗಂತ ಹೇಳಿ ಹಿಂಗೆ ದ್ವೇಷ ಸಾಧಿಸೋದು ಎಷ್ಟು ಮಟ್ಟಿಗೆ ಸರಿ ನೀನ ಹೇಳಪ್ಪ ಹೋಲಿ. ಆತ, ಅದು ಏನಾಗೈತೆ ನಾನು ನೋಡ್ತೀನಿ. ನಡ್ರಿ ಒಳ ನಡ್ರಿ, ಕೈ ಕಂಕ ತಗೊಂಬರ್ತೀನಿ ಒಳಗೆ.
ಹ್ಞೂ ರೀ ಅತ್ತಿಯರ, ಬರ್ರಿ ಚಾ ಕಂಕ್ರಿ ಇಡ್ತೀನಿ.
ಎಲ್ಲ ಅದಾನಲ್ಲ ನಿಮ್ಮಪ್ಪ, ನಿಮ್ಮಪ್ಪ ನಿಮ್ಮ ಚಿಕ್ಕಪ್ಪಂದ ಕುಮ್ಮಕ್ಕ. ಆಗ್ಲಿ ಆಗ್ಲಿ, ಮಾಡ್ಲಿ. ನಾವೇನು ಇಷ್ಟಕ್ಕೆಲ್ಲ ಕೂಗುತ್ತೀವಂತ ತಿಳ್ಕೊಳ್ಬೇಡ. ನಾನು ಇಷ್ಟು ವರ್ಷನ ನೀನೆಲ್ಲ ಬದುಕಿನಿ, ಇನ್ನು ನಿನ್ನ ಪಾದಕ್ಕೆ ಬಂದು ಬಿಡಲ್ಲ ನಾನು, ಬಿಡೋದಲ್ಲ.
ಅವ್ವ ಅವ್ವ ಬೇ ಅವ್ವ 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 ಮಾವರ ಬರ್ತಾರ ತಡ್ರಿ, ಇಲ್ಲೇ ಎಲ್ರ ಹೊರಗೆ ಹೋಗ್ಯಾರೇನ. ನಾನು ಬಂದಾಗಿದ್ದ ಹುಡ್ಕಾಕತ್ತೀನಿ ನಮ್ಮ ಅವನ್ನ, ಮನ್ಯಾಗ ಇಲ್ಲ. ಎಲ್ಲಿ ಹೊಕ್ಕಳಿಕಿ? ಈಗ ಒಂದು ನಾಲ್ಕೈದು ದಿನದ ಹೊತ್ತಾತು ಹಿಂಗ ಮಾಡಕತ್ತಾಳ. ನಾನು ನೋಡಕತ್ತೀನಿ ನೋಡಕತ್ತೀನಿ, ಯಾಕ ಜಾಸ್ತಿ ಆಗೈತಿಕ್ಕಿದು. ಎಲ್ಲಿ ಹೋಗಿದ್ದಾಳಂತೀನಿ ನಾನು. ಯವ್ವ ಕವಿತಾ, ಏ ಕವಿತಾ,
ಕಾಕರ
ನಮ್ಮವ್ವ ಎಲ್ಲುಗಳವ ನೋಡಿ ನಮ್ಮ ಅವನ್ನ. ಆ
ನಂಗೂ ಗೊತ್ತಿಲ್ರಿ ಕಾಕರ. ಆದ್ರ ಅವ್ರು ಜಾಸ್ತಿ ಅವ್ರ ಅಕ್ಕ ಪಕ್ಕ ಇರ್ತಾರಲ್ರಿ, ಅವರು ಲಕ್ಷ್ಮವನ್ ಮಗಳು, ಅವ್ರ ಮನೆಗೆ ಹೋಗಿ ರೊಟ್ಟಿ ಪಟ್ಟಿ ತಿಂತಿರ್ತಾರ್ರಿ ಇಟತ್ನ್ಯಾಗ. ಅವಾಗ ನಾವು ಊರಿಗೆ ಹೋಗಿನ ಮುಂಚೆಕ ಹಂಗ ಮಾಡ್ತಿದ್ರಿ. ಇಟತ್ನ್ಯಾಗ ಅಲ್ಲೇ ಇರ್ತಾರ್ರಿ, ಹತ್ಕೊಂಡ್ ಕರ್ಕೊಂಡ್ ಕೂತಲ್ಲಿ ರೊಟ್ಟಿ ತಿಂತಿರ್ತಾರ.
ಏನು ಏನ್ ಹೇಳಕತ್ತಿ ಕವಿತಾ ನೀನು?
ಲೇ ನೀ ಸುಮ್ ಕುದ್ರ, ಹೋಗೇನಿಲ್ಲ ಅಲ್ಲಿ ನಿನ್ ಗಂಡ ಮಾತಾಡ್ತಾನ, ನೀನ್ ಯಾಕೆ ಹೋಗಿ ಬಸರಿದ್ದಕ್ಕಿ? ಆದ್ರೂ ಏನ ಹೇಳವ, ಅಕ್ಕ ತಮ್ಮ ಭಾರಿ ನಾಟಕ ಮಾಡ್ತೀರಿ ನೀವು ಅಣ್ಣ ತಂಗಿ. ಆ ನಾನು ಏನ ಅನ್ಕೊಂಡಿದ್ ಬಿಡು ನಿನ್ ತಮ್ಮನ್ನ ನೋಡಿ ಎಷ್ಟು ಖಡಾಖಂಡಿತವಾಗಿ ಇದು ಮಾಡ್ತಾನ. ನಾವಂತಿರೋದೆಲ್ಲ ಹೊಕ್ಕಿವಿ ನಾವು. ಏ ಹುಡುಗಿ, ಅಲ್ಲಿ ಒಗದಾಕಿಯಲ್ಲ ನಾನು ಬಟ್ಟಿ ತೊಂಬವನ್ನ ಮಡಚಿ ಚೀಲಕ್ಕೆ ತುಂಬು.
ಯಾಕಮ್ಮ ಏನಾತು?
ಅವು ಇನ್ನೂ ಹಸಿ ಅದಾವ ಏನ, ಮಧ್ಯಾಹ್ನ ತಡ ಮಾಡಿ ಹೋಗ್ದೀನಿ ಒಂದಿಟ್ಟು.
ಹೇಳ್ದಾಟ್ ಮಾಡವ, ಹೇಳ್ದಾಟ್ ಮಾಡು. ನಾನು ಕೆಲಸದವಿಲ್ಲಿ ಒಂದಿಟ್ಟು ಬಗೆಹರಿಸೋದವು. ಹೋಗು, ಹಿತ್ತಕ್ಕೆ ಹೋಗ್ಬೇಡ ಬೇಡ, ಅವನಷ್ಟು ಮಡ್ಸ್ಕೊಂಬ. ನಾನು ಎಲ್ಲೆಲ್ಲಿ ಏನೇನೋ ನೋಡು, ಬಟ್ಟೆ ಓಟು ಒಂದು ಕೈ ಚೀಲ ತುಂಬು, ಹೇಳದ್ ಕೇಳ.
ಸರಿ ಅಮ್ಮ, ಆಯ್ತು.
ತಡಿ ಬೈ, ನೀನು ಬಂದಿಟ್ಟು ತಡಿ ಇಲ್ಲಿ.
ಕಾಕಾರ.
ಅಲ್ಲ, ನೀ ಏನ್ ಹೇಳಕತ್ತಿದಿ? ಅವ್ರ ಮನೆಗೆ ಹೋಗಿ ರೊಟ್ಟಿ ತಿನ್ನೋದ್ ನೀನ್ ನೋಡಿಯಾ? ಖರೆ ಹೇಳು, ನೀನ್ ನೋಡಿಯಾ?
ಹ್ಞೂ ರೀ, ನಾನು ನೋಡೀನಿ. ಒಂದು ಮೂರುವರೆ ಹಿಂಗೆ ಹೋಗ್ತಾರ್ರಿ ಅವ್ರ ಮನೆ ಹತ್ರ ಹೋಗಿ. ಅವತ್ತು ಒಂದ್ಸರಿ ಹೋದಾಗ ರೊಟ್ಟಿ ತಿನ್ನಕತ್ತಿದ್ರು, ಒಂದ್ಸರಿ ಹೋದಾಗ ಚಹಾ ಕುಡಿಯಕತ್ತಿದ್ರು, ಇನ್ನೊಂದ್ಸರಿ ಹೋದಾಗ ಬನ್ನು ಮತ್ತು ಇದನ್ನ ತಿನ್ನಕತ್ತಿದ್ರಿ, ಚಹಾ ಕುಡಿಯಕತ್ತಿದ್ರಿ. ಆಮೇಲೆ ಇನ್ನೊಂದ್ಸರಿ ಹೋದಾಗ ರೊಟ್ಟಿ ತಿನ್ನಕತ್ತಿದ್ರು. ಒಂದ್ ನಾಲ್ಕೈದು ಸರಿ ನೋಡೀನ್ರಿ ನಾನು. ನೀರ್ ತರಕ ಎದಕ್ಕಾರ ಹೋಗಿರ್ತೀನಲ್ರಿ, ಚಾ ಪುಡಿ ಪಾಪಡಿ ತರಕ್, ಮತ್ತ ಅಂಗಡಿಗೆ ಹೋಗ್ಬೇಕಂದ್ರ ಹಂಗ ಹೋಗ್ಬೇಕಲ್ರಿ ಅಕ್ಕ ಹೊಕ್ಕರ್ ಮನಿ ಮುಂದೆ. ಅವಾಗ ನೋಡೀನ್ರಿ ನಾ.
ಆತ, ಒಂದಿಟ್ಟೋ ಕರ್ಕೊಂಬರ್ತೀನ ಆಕಿನ?
ಹ್ಞೂ, ಹೋಗಂದ್ರ ಹೊಕ್ಕಿನ್ರಿ, ಅದ್ರಾಗೇನಿಲ್ಲ. ಹೋಲೇನ್ರಿ? ಹ್ಮ್ ಯಾಕ ಎಲ್ಲಾರು ಬಾಕ್ಲ ಮುಂದೆ ಹಿಂಗ್ ನಿಂತೀರಿ? ಏನಾತ? ಯಾಕ್ಲ ಬರ್ತಿದ್ದಂಗ ನಿಂದ ಮಕ ಗಡಿಗೆಗಿತ್ತಲ್ಲ, ಯಾಕ ಗಂಡ ಹೆಂಡತಿ ಗುದ್ದಾಡಿದ್ರ? ಆ
ಯವ್ವ, ಎಲ್ಲೋಗಿದ್ ನೀನು? ಎಲ್ಲೋಗಿದ್ದಿ?
ನಾನನ ನಾನು ಇಲ್ಲೇ ಇವ್ರ ಮನೆಗಿದ್ದೆ. ಆಕಿ ಲಕ್ಷ್ಮೋ ಅದಾಳಲ್ಲ, ಬಾರಿಗಿಡದ ಲಕ್ಷ್ಮೋ, ಅವ್ರ ಮನೆಗೆ ಕೂತಿದ್ದೆ. ಯಾಕ ಏನಾತ? ಯಾಕ ನಾ ಎಲ್ಲ ಹೋಗೋದು ಬರೋದನ್ನು ಮಾಡ್ಬಾರ್ದ? ನಾ ಏನ್ ಹಚ್ಚಿನಿಂದ ಶಳ ನೀನ್ ಹೆಂಡ್ತಿ ಎಲ್ಲದೀವ ಸುಂದ್ರಿ ಕುಂತೇನ ಆಗ್ಲೇ ಮೂಲೆ ಹಿಡ್ದು ಹಚ್ ಕಾಸ. ನಾನು ಸೊಸಿ ಏನ್ ಹಚ್ಚಿಲ್ಲ, ಎಲ್ಲಿ ಹೋಗಿದ್ದೆ ಅಂತ ಕೇಳಕತ್ತ ನಿನ್ನ ಮಗ. ಅದಕ್ಕೆ ಉತ್ತರ ಕೊಡು ಸಾಕು. ನನ್ನ ಸೊಸಿ ಮ್ಯಾಗ ಆಮೇಲೆ ಮಾತಾಡುವಂತೆ ಅಂತ ಆಕಿನ ಹೇಳ್ಕಂಡು.
ಎಲ್ಲ ಹೋಗ್ತಾರ? ಎಲ್ಲೂ ಹೋಗಿದ್ದಿಲ್ಲ, ಅವ್ರ ಮನೆ ಕುಂತಿದ್ದೆ, ಕುಂತು ಮಾತು ಹೇಳಿ ಬಂದೆ, ಬೇಸರ ಆಗತ್ತಂತ ಹೇಳಿ.
ಯವ್ವ, ಕರೆ ಹೇಳು, ಏನ್ ಮಾಡತ್ತಿದ್ದೆ ಅವ್ರ ಮನೆ ನೀನು?
ಏ, ಮಂದಿ ಮನೆಗೆ ಏನ್ ಮಾಡ್ತಾರಲ್ಲ, ಹಾಸು ಹಚ್ಕೊಂಡು ಮಕ್ಕೊಳಕಾಗತ್ತೆ ನಮ್ಮ ಮಂದಿ ಮನೆಗೆ ಹೋಗಿ ಕೂತ್ಕೊಂಡು ಮಾತು ಹೇಳಕತ್ತಿದ್ದಿಲ್ಲ ಬೇಡ, ನಿನಗೇನಾಗಿದ್ದಿತ್ತೆ ಹಂಗೆ ಜೀವ ತಿಂತಿದಿ?
ಮತ್ತ ಮಸ್ತ್ ಡೋಗ್ ಬಿಡ್ಕೊಂಡ್ ಬಂದೀಗ ಉಬ್ ಉಬ್ ಅಂತಂದು ಮತ್ತ ಏನ್ ತಿಂದ್ ಬಂದಿ ಅವ್ರ ಮನ್ಯಾಗ?
ಅಯ್ಯ ನನ್ನ ಅಪ್ನೆ ನನ್ನ ಅಪ್ನೆ ಚಲೋ ಹೇಳಿದ್ ಬಿಡು ನೀನು. ಆ ನೀನ್ ಏಂತಿ ಚಂದಗ ಒಂದ್ ಹೊತ್ತು ಕೂಳ್ ಮಾಡಿ ಹಾಕಿದ್ರೆ ಇನ್ನೊಂದ್ ಹೊತ್ತು ನನ್ನ ಉಪವಾಸ ಹಾಕಿರ್ತಾಳ. ನಾನ್ ಯಾವಾಗ ತಿಂದು ಬಾರ್ಲಿ ಬಿಡ್ಲ ಯಪ್ಪ, ಅವ್ರ ಮನೆ ನಾನೇನ್ ತಿಂದು ಬರ್ಲಿ? ಹಾ, ಅದೇನ ಅಂತಾರ ನೋಡು, ಮಂದಿ ಮನೆಗೆ ಹೋಗಿ ಏನ್ ತಿನ್ನಕ್ ಉಣಕ್ ಹೋಗ್ತಾರನ? ಖಾಲಿ ಹೊಟ್ಟೆಯಾಗಿ ಖಾಲಿ ಹೊಟ್ಟೆಯಾಗಿ ಕಮರ್ಡೇಗ್ ಬರ್ಕತ್ತಾವ, ಕಮರ್ಡೇಗ್.
ಅಮ್ಮ ಸುಳ್ಳು ಹೇಳ್ಬೇಡ ನೀನು. ಅವ್ರ ಮನ್ಯಾಗ ಏನ್ರ ತಿಂದು ಬಂದಿರ್ತಿದ್ದಿ. ನಾ ಜಗ್ಗು ಸರಿ ನೋಡಿ ಅವ್ರ ಮನ್ಯಾಗ ನೀ ಊಟ ಮಾಡೋದು ಮೂರುವರೆ ನಾಲ್ಕಕ್ಕೆ ಹೋಗಿ ಅವ್ರ ಮನ್ಯಾಗ ಉಂಡು ಚಾ ಕುಡಿದು ಬರ್ತೀಯಲ್ಲ, ನಂಗೆ ಗೊತ್ತೈತದು.
ಅಯ್ಯ ಬಿಡಾಡಿ ಹೆಂಗ್ಸ, ಬಾಯಿ ಮುಚ್ಕೊಂಡು ಕುಂದ್ರ ನೀನ ನೀನ ನೀನ.
ಯವ್ವ, ಏನ್ ಅನ್ಕೋಬಾರ್ದು ಬೇ? ಆ ಏನ್ ಅನ್ಕೋಬಾರ್ದು? ನನ್ನ ಬಗ್ಗೆ, ನನ್ನ ಹೆಂಡತಿ ಬಗ್ಗೆ ಏನ್ ಅನ್ಕಂತಾರ ನಾ ಖಬರ್ ಐತೆ? ನಮ್ಮ ಮಂದಿ ಮನೆಗೆ ಹೋಗಿ ಊಟ ಮಾಡಿ ಬರ್ತೀಯಲ್ಲ, ನಾಚ್ಕಾಗದಲ್ಲ ನಿನಗ?
ಅಲ್ಲಪ್ಪ, ನಮ್ಗ ಹೊತ್ತಾಗತ್ತ, ಅದನ್ನ ಗಟ್ಟಿ ಹಚ್ಚ ಬಣ್ಣ ನೀನು. ಹಂಗತ ಹೇಳಾಳ ಇಲ್ಲ ಅನ್ನೋದು ಗಟ್ಟಿ ಹಚ್ಚ ಹೇಳಾಳಲ್ಲ. ಕವಿತಾ, ನೀ ಹೊರಗೆ ಹೋಗಂದಿಟ್ಟ. ಎದಕ್ಕಮ್ಮ ತಿರ್ಗಾ ಮುರ್ಗಾ ಬರ್ತೀರಿ, ಹೊರಗೋಗು ಹೊರಗೋಗು ಅಂತೀರಿ? ಮತ್ ನಾ ಹೊರಗೆ ಹೋಗಂದ್ರೆ ಮತ್ತೆ ಈ ಊರಾಗ ಇರಂಗಿಲ್ಲ. ಹೆಂಗು ಶ್ರೀಕಾಂತ್ ಮಾವ ಬರ್ತಾನ, ಅವನ ಜೊತೆಗೆ ಹೋಗ್ಬಿಡ್ತೀನಿ ನಾನು. ನಿಮ್ದು ಭಾಳ ಆತ್ ನಿಮ್ದು, ನಾನು ನೋಡಕತ್ತೀನಿ. ಮನಿ ಒಳಗೆ ಕುಂದ್ರಿಸ್ಕೊಡೋಲ್ರಿ ನಿಂದ್ರಿಸ್ಕೊಡೋಲ್ರಿ, ಹೋಗು ಹೋಗು ಅಂತಂದ.
ಏ ಯಾಕ ಕವಿತಾ, ದೊಡ್ಡವರು ಸಣ್ಣರನ್ನ ಗೌರವ ಇಲ್ಲ, ಹೆಂಗದ ಮಾತಾಡ್ದ?
ಮತ್ ನೋಡ್ ಮಾವ ಹೆಂಗ್ ಮಾತಾಡ್ತಾಳ, ನೀನ ಹೇಳು.
ದೊಡ್ಡರವರು ಒಂದು ಮಾತು ಮಾತಾಡ್ತಾರ, ಒಂದು ಮಾತು ಅನಿಸ್ಕೋಬೇಕಾಗತ್ತೆ ಸಣ್ಣರಾಗಿ. ಆತು, ಆಗ ಬಟ್ಟಿ ಮಡ್ಚಂತ ಅಂದಾಳಲ್ಲ, ಹೋಗ ಬಟ್ಟಿ ತೆಗಿ ಹೋಗಿ ಹಿತ್ತಲ್ದಾಗ. ಇಲ್ಲಿ ನಿಂತ್ಕೊಂಡು ಏನೋ ಮಾತು ಕೇಳ್ಸೋಣ ಅವಶ್ಯಕತೆ ಇಲ್ಲ, ಹೋಗು. ಹೋಗಂದ್ರೆ ಹೋಗು.
ನಾ ಹೋಗಲ್ಲ ಮಾವ, ನಾನು ಹೋಗಲ್ಲ. ಅಂದ್ರೆ ನೀವು ನನ್ನ ವಿಷಯನ ಏನೋ ಮಾತಾಡ್ತೀರಿ ಅಂತ ಆತ. ನನ್ನನ್ನು ಹೊರಗೆ ಕಳಿಸ್ತೀರಿ ಅಂದ್ರೆ ನನ್ನ ವಿಷಯ ಮಾತಾಡ್ತೀರಿ. ನಾನಂತೂ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೇನೆ. ಏನಾರ ಮಾಡಿ.
ಒಂದು ನಿಮಿಷ ತಡಿ, ಒಂದು ನಿಮಿಷ ತಡಿ ಮನೋಜ, ಮಾತಾಡೋಣಂತ ಹೊರಗರ ಹೋಗಿ ಮಾತಾಡಕ್ ಬರ್ತೈತಿ. ಏನು ಆ, ಮ- ಈಗ ಮಾತಾಡ್ಬೇಕಾಗಿರೋದು ಅದಲ್ಲ, ನಮ್ಮ ಅವನ್ನ ಮೊದ್ಲು ಗಟ್ಟಿ ಹಚ್ಬೇಕಾಗೈತಿ, ಅದನ್ನ ಮೊದ್ಲು ಮಾತಾಡ್ತೀನಿ.
ನೀವು ಮಾತಾಡ್ಕೊರಿ, ಅದು ಕರೇನ ಸುಳ್ಳು ಅಂತ ಕರಿ ಕೇಳ್ಬೇಕಾಗಿರುತ್ತಲ್ಲ, ಅವಾಗ ನಾನು ಕರೀರಿ, ನಾ ಬರ್ತೀನಿ. ಇಲ್ಲ ಅಂದ್ರೆ ಅಲ್ಲಿ ಕೊಣಕ್ ಬಾ, ಮಾತಾಡ್ತೀನಿ. ನಾನು ಈ ಎಳಸ್ ಮುಂದೆಲ್ಲ ಮಾತಾಡ್ದಲ್ಲ, ಗೌರವ ಇಲ್ಲ ಏನಿಲ್ಲ. ಎಂತ ಮನೆಯಿಂದ ಹೇಳ್ತಾನೇನ ನಾಚಿಗೇಡಿ, ಥೂ ನಾಯಿ. ಮಾವ, ನಾ ಇಲ್ಲಿ ಬಂದಿದ್ದ ತಪ್ಪನು ಮಾವ. ನಾನಂದ್ರೂ ಇಲ್ಲಿ ಇರೋದಿಲ್ಲ, ನಾನು ಹೋಗ್ತೀನಿ, ನಾನು ನನ್ನ ಬಟ್ಟೆನ ತುಂಬ್ಕೊಂತೀನಿ.
ಕವಿತಾ, ಕವಿತಾ, ಯವ್ವ, ಏನ್ ಬೇದ್ ನಿನ್ನ ಸೈತನ? ಏನ್ ನಿನ್ನ ಸೈತನ?